ನಮಸ್ತೆ ಎಲ್ಲರಿಗೂ, Harshi manju ಚಾನೆಲ್ಗೆ ಸ್ವಾಗತ. ನಾನು ಡೈಲಿ ಟ್ಯೂಷನ್ಸ್ ಕಂಡಕ್ಟ್ ಮಾಡ್ತೀನಿ. ಇವತ್ತು ಚಿಲ್ಡ್ರನ್ಸ್ ಡೇ ಸ್ಪೆಷಲ್ ಇರೋದ್ರಿಂದ ನಾವು ಕೂಡ ಚಿಲ್ಡ್ರನ್ಸ್ ಡೇ ಸೆಲೆಬ್ರೇಟ್ ಮಾಡಿದ್ದೀವಿ. ಹೇಗೆ ಸೆಲೆಬ್ರೇಟ್ ಮಾಡಿದ್ದೀವಿ ಅಂತ ನೀವು ಕೂಡ ನೋಡಿ.
నా పాట చూడు, నాటు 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 నాటు. ಕರಿ ಮಾಲೀಕ.
ನೋಡಿದ್ರಲ್ಲ ಹೇಗೆಲ್ಲ ಎಂಜಾಯ್ ಮಾಡಿದ್ರು ನಮ್ಮ ಮಕ್ಕಳು ಅಂತ. ಇವತ್ತು ಚಿಲ್ಡ್ರನ್ಸ್ ಡೇ ನಾವು ಸೆಲೆಬ್ರೇಟ್ ಮಾಡ್ತೀವಿ ಅಂತ ನನ್ನ ಮಕ್ಳಿಗೆ ಮುಂಚಿತವಾಗ್ಲೂ ನಾನೇನು ಹೇಳಿರಲಿಲ್ಲ. ಸುಮ್ಮನೆ ಆ್ಯಸ್ ಯೂಶ್ವಲ್ ಟ್ಯೂಷನಿಗೆ ಬರೋ ಹಾಗೆ ಬಂದಿದ್ದರು. ಸ್ವಲ್ಪ ಹೊತ್ತು ಹಾಗೂ ಓದಿಸ್ದೆ. ಆಮೇಲೆ ಪ್ಯಾಕ್ ಮಾಡಿ ಅಂತ ಅಂದಿದ ತಕ್ಷಣ ಅವ್ರಿಗೂ ಶಾಕ್ ಆಯಿತು ಏನು ಅಂತ. ನಾನು ಫಸ್ಟೇ ಸಡನ್ನಾಗಿ ಅವ್ರಿಗೆ ಸರ್ಪ್ರೈಸ್ ಕೊಡಬೇಕು ಅಂತಲೇ ನಾನು ಅಂದ್ಕೊಂಡಿದ್ದಿದ್ದು. ತುಂಬಾ ಖುಷಿಪಟ್ಟರು. ಅವ್ರ ಮೂಡೇ ಚೇಂಜ್ ಆಗೋಯ್ತು. ತುಂಬ ಎಂಜಾಯ್ ಮಾಡಿದ್ರು. ಎಲ್ಲರಿಗೂ ಖುಷಿ ಆಯಿತು, ನನಗೂ ತುಂಬಾ ಖುಷಿ ಆಯಿತು. ಮತ್ತು ಅವ್ರವ್ರ ಸ್ಕೂಲಲ್ಲೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರು ಅಂತೆಲ್ಲ ಮಕ್ಕಳು ಹೇಳಿದ್ರು. ಆಮೇಲೆ ಸ್ನ್ಯಾಕ್ಸ್ ಎಲ್ಲ ತಿಂದ್ಬಿಟ್ಟು ಮಕ್ಕಳೆಲ್ಲ ಹೊರಟರು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. Thank you.